ಇಷ್ಟ ಇಲ್ಲ. ಬಟ್ ಅದು ಒಂದು ವರ್ಷ ಆಯ್ತು.
ನೀವು ಹೇಳ್ತಾನೆ ಇದ್ರಿ, ಅದನ್ನು ಹೇಳ್ತೀರಿ, ಇದನ್ನು ಹೇಳ್ತೀರಿ, ಮಗುನೂ ಚಿವುಟ್ತೀರಿ, ತೊಟ್ಲು ತೂಗ್ತೀರಿ. ಇದಕ್ಕೆ ನಾನು ಏನು ಹೇಳ್ಬೇಕು ನನಗೆ ಗೊತ್ತಿಲ್ಲ.
ಹಾಗಿಲ್ಲ ಸರ್, ಹಾಗಿಲ್ಲ, ಹಾಗಿಲ್ಲ. ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಇಳಿದಿದ್ದೀರಾ ಅನ್ನೋದೊಂದು ಪ್ರಶ್ನೆ ಬರುತ್ತಲ್ಲ ಸರ್.
ನಾನು ಒಂದು ವಿಷಯ ಬಹಳ ಪ್ರಾಮಾಣಿಕವಾಗಿ ಹೇಳ್ತೀನಿ, ಬಹಳ ಮುಕ್ತವಾಗಿ ಹೇಳ್ತೀನಿ ಕೇಳಿ. ಈ ಎಲ್ಲ ಆಗು ಹೋಗುಗಳನ್ನ ನೋಡ್ತಾ ಇದ್ದೀವಿ. ನಾನು ಮುಕ್ತವಾಗಿ ಹೇಳಬೇಕು, ನಾನು ಇದನ್ನು ಬೆಳವಣಿಗೆ ಅಂತ ಹೇಳೋಕೆ ಇಷ್ಟನೇ ಪಡೋದಿಲ್ಲ, ಆಯಿತಾ? ಇದು ಒಂದು ಕಹಿ ಘಟನೆ. ಈ ಕಹಿ ಘಟನೆಯಲ್ಲಿ ಬೇಸರ ಎಲ್ಲ ವರ್ಗದಲ್ಲೂ ಒಂದು ಬೇಸರ ಇದೆ, ಬೇರೆ ಬೇರೆ ರೀತಿಯಾಗಿ ಬೇಸರ ಇದೆ. ಆದರೆ ಅದಕ್ಕೆಲ್ಲ ಬಗೆಹರಿಸ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಕಾಲನೇ ಉತ್ತರ ಕೊಡಬೇಕು. ನಾನು ಏನೂ ಉತ್ತರ ಕೊಡೋದಕ್ಕಾಗೋದಿಲ್ಲ. ನನ್ನ ಬೇಸರ ಮಾತ್ರ ವ್ಯಕ್ತಪಡಿಸ್ಕೋಬೋದು. ತುಂಬ ಗೊಂದಲದಲ್ಲಿದೆ ಪರಿಸ್ಥಿತಿನೇ, ಬಹಳ ಗೊಂದಲದಲ್ಲಿದೆ. ಈ ಸರಿ ತಪ್ಪು, ನಾನು ಸರಿ ನೀನು ಸರಿ, ಅವ್ರು ತಪ್ಪು ಇವ್ರು ತಪ್ಪು ಅನ್ನೋದೆಲ್ಲ ಅಲ್ಲ. ಅದನ್ನೆಲ್ಲ ಮೀರಿ ಒಂದು ಉತ್ತರ ಬರಬೇಕಾಗಿದೆ. ಆ ಉತ್ತರ ಕಾಲನೇ ಕೊಡುತ್ತೆ, ನಾನು ನೀವು ಹೇಳೋಕ್ಕಾಗಲ್ಲ.
ಸರಿ ಸರ್, ಇಂಡಸ್ಟ್ರಿಯಲ್ಲಿ ಹಾಂ
ಮತ್ತೊಂದು ಸಿನಿಮಾ ಈಗ ಮಿಲನ ಪ್ರಕಾಶ್ ಅವ್ರು ಮಾಡ್ತಿದ್ರು, ಸಣ್ಣ ಕುಟುಂಬದವರೇ. ಆ ಸಿನಿಮಾದ ತುಂಬ ನೋವಲ್ಲಿದ್ದಾರೆ ಅಂತ.
ಹೌದು, ದೊಡ್ಡ ಕಷ್ಟ ಅಲ್ವಾ ಅದು. ಮುಂದಕ್ಕೆ ಹೇಗಪ್ಪ ಅನ್ನೋ ಒಂದು ಚಿಂತಾಜನಕ ಪರಿಸ್ಥಿತಿ ಅದು. ಅದು ಯಾವ ರೀತಿ ಅವರು ನಿರ್ಧಾರ ತಗೋತಾರೆ, ಏನು ಎತ್ತ ಅನ್ನೋದು ಅವ್ರಿಗೆ ಬಿಟ್ಟಿದ್ದು.
ಸರ್, ಅದೇ ಇಂಡಸ್ಟ್ರಿಯಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇಲ್ಲ, ಬಂದರೂ ಕೂಡ ಅದು ನಿಂತ್ಕೊಳ್ತಾ ಇಲ್ಲ, ಈ ಥರದ್ದೊಂದು ಕೊರಗಿದೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಇಲ್ಲ, ಒಳ್ಳೆ ಸಿನಿಮಾ ಬರಬೇಕು. ಜನ ಥಿಯೇಟ್ರಿಗೆ ಬರ್ತಿಲ್ಲ, ಜನ ಥಿಯೇಟ್ರಿಗೆ ಬರ್ತಿಲ್ಲ ಅನ್ನೋ ಮಾತನ್ನು ನಾನು ಯಾವತ್ತೂ ನಂಬ್ದವನಲ್ಲ. ಒಳ್ಳೆ ಸಿನಿಮಾ ಮಾಡಿದಾಗ ಜನ ಥಿಯೇಟ್ರಿಗೆ ಬಂದೇ ಬರ್ತಾರೆ. ಸೊ ನಮ್ಮ ಕೆಲಸ ಏನಿದ್ರು, ನಮ್ಮ ಕಾಯಕ ಏನಿದ್ರು, ಒಳ್ಳೆ ಕಥೆ ಬರಿಬೇಕು, ಒಳ್ಳೆ ಪಾತ್ರಗಳನ್ನ ಬರಿಬೇಕು, ಒಳ್ಳೆ ಸಿನಿಮಾ ಮಾಡಬೇಕು, ಅದನ್ನು ಜನರಿಗೆ ತೋರಿಸ್ಬೇಕು. ಜನ ಕಾಯ್ತಾ ಇದ್ದಾರೆ, ಒಂದು ಒಳ್ಳೆ ಸಿನಿಮಾ ಬೇಕು, ಒಂದು ಒಳ್ಳೆ ಕಥೆ ಬೇಕು. ಒಂದು ಸ್ವಲ್ಪ ಜಿಗಿಡಿದ್ರು ಅಳಗ್ ಜನ ಹತ್ಬಿಡ್ತಾರೆ ಇವಾಗ. ಒಂದು ಸ್ವಲ್ಪ ಕಚ್ಗಳಿಗೆ ಕೊಟ್ಟರೆ ನಕ್ಕು ಬಿಡ್ತಾರೆ ಇವಾಗ. ಆ ಪರಿಸ್ಥಿತಿಲಿದ್ದಾರೆ. ಅವ್ರಿಗಿರುವಂಥ ಬ್ಯುಸಿ ಲೈಫ್ ಆಗಲಿ, ಇವಾಗಿನ ಪರಿಸ್ಥಿತಿ ಆಗಲಿ, ಎಲ್ಲವೂ ಕೂಡ ಜನರು Entertainment ಕಾಯ್ತಾರೆ. ಆದರೆ ಅದನ್ನು ಕೊಡುವಂಥ ಸಾಹಸ ನಾವು ಮಾಡಬೇಕಷ್ಟೆ.
ಪರ್ಸ್ನಲ್ ಲೈಫಲ್ಲಿ ತುಂಬ ಲಾಸಲ್ಲಿದ್ದರೆ ನೆಕ್ಸ್ಟ್ ಮಂತು ಅಂತ ಬಂದರೆ ಒಂದೆಲ್ಲೋ ಕಹಿ ಘಟನೆ ಆಗ್ಬಿಡುತ್ತೆ. ನಿಮ್ಗೆ ಅಳ್ಸೋದಕ್ಕೆ ಇಷ್ಟ ಇಲ್ಲ ಸರ್, ದಯವಿಟ್ಟು ಭಾವುಕ ಮಾಡೋಕ್ಕೆ ಇಷ್ಟ ಇಲ್ಲ. ಬಟ್ ಅದು ಒಂದು ವರ್ಷ ಆಯ್ತು.
ನೀವು ಹೇಳ್ತಾನೆ ಇದ್ರಿ, ಅದನ್ನು ಹೇಳ್ತೀರಿ, ಇದನ್ನು ಹೇಳ್ತೀರಿ, ಮಗುನೂ ಚಿವುಟ್ತೀರಿ, ತೊಟ್ಲು ತೂಗ್ತೀರಿ. ಇದಕ್ಕೆ ನಾನು ಏನು ಹೇಳ್ಬೇಕು ನನಗೆ ಗೊತ್ತಿಲ್ಲ.
ಹಾಗಿಲ್ಲ ಸರ್, ಹಾಗಿಲ್ಲ, ಹಾಗಿಲ್ಲ.
ಇದಕ್ಕೆ ನಾನು ಏನು ಹೇಳ್ಬೇಕು ನನಗೆ ಗೊತ್ತಿಲ್ಲ.
ಒಂದು ವರ್ಷ ಇರಲಿ.
ಆಯ್ತು, ನೆನಪಲ್ಲಿರ್ತೀರಿ, ಖಂಡಿತ ನೆನಪಲ್ಲಿರ್ತೀರಿ ಎಲ್ರಿಗೂ ನೆನಪಲ್ಲಿರ್ತೀರಿ. Thanks.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.